ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Sagar Update ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ ಪ್ರೀ ಮೆಟ್ರಿಕ್ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡೋದು, ಅದು ನಿಮ್ಮ ಒಂದು ಮೊಬೈಲ್ ಮುಖಾಂತರ. ಪ್ರೀ ಮೆಟ್ರಿಕ್ ಸ್ಕಾಲರ್ಶಿಪ್ ಅಂದರೆ ಒಂದರಿಂದ ಎಂಟನೇ ತರಗತಿ ಅಥವಾ ಹತ್ತನೇ ತರಗತಿ ಒಳಗಡೆ ಸ್ಟಡಿ ಮಾಡ್ತಕ್ಕಂಥ ಮಕ್ಕಳಿಗೆ ಸೊ ಸ್ಕಾಲರ್ಶಿಪ್ ಬರಬೇಕಪ್ಪ ಅಂತಂದರೆ ಸೊ ನೀವು ಪ್ರೀ ಮೆಟ್ರಿಕ್ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಬೇಕು. ಸೊ ಅದನ್ನು ಯಾವ ರೀತಿ ಅಪ್ಲೈ ಮಾಡ್ಬೋದು ನಿಮ್ಮೊಂದು ಮೊಬೈಲ್ ಮುಖಾಂತರ ಒಂದು ರೂಪಾಯಿ ಖರ್ಚಿಲ್ಲದೆ ಅಂತ ಹೇಳ್ಕೊಡ್ತೀನಿ. ಸೊ ಹೇಳೋಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಸ್ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಫಸ್ಟು ನಿಮ್ಮ ಒಂದು ಫೋನಲ್ಲಿ ಫಸ್ಟು ಸರ್ಚ್ ಬಾರ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ಇಲ್ಲಿ ಸಿಂಪಲಾಗಿ ಪ್ರೀ ಮೆಟ್ರಿಕ್ ಅಂತ ನೀವು ಇಲ್ಲಿ ಪ್ರೀ ಮೆಟ್ರಿಕ್ ಸ್ಕಾಲರ್ಶಿಪ್ ಅಂತ ಟೈಪ್ ಮಾಡಿಕೊಂಡು ಸೊ ಆ ಒಂದು ವೆಬ್ಸೈಟ್ ಮೇಲೆ ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ಕೆಳಗಡೆ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗ್ತಿದೆ ಅಲ್ವಾ, ಎಸ್ ಎಸ್ ಪಿ ಅಥವಾ ಕರ್ನಾಟಕ ಗೌಟಿನ್ ಅಂತ. ಸೊ ಇದೇ ಒಂದು ನೀವು ಪ್ರೀ ಮೆಟ್ರಿಕ್ ಸ್ಕಾಲರ್ಶಿಪ್ ಅಂತಲೇ ನೀವು ಸರ್ಚ್ ಮಾಡಿಕೊಂಡು ಸೊ ಎಸ್ ಎಸ್ ಪಿ ಅಂತ ಶೋ ಆಗ್ತಿದೆ ಅಲ್ವಾ ಫಸ್ಟ್ನೇ ವೆಬ್ಸೈಟು, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಸೊ ಕ್ಲಿಕ್ ಮಾಡ್ಕೊಂಡಾಗ ನೀವೇನಾದರೂ ಫ್ರೆಶ್ ಅಪ್ಲಿಕೇಶನ್ ಹಾಕ್ತಿದ್ರೆ ಸೊ ನೋಡ್ಕೊಳ್ಳಿ, ಫ್ರೆಶ್ ಆಗ್ತಿದ್ರೆ ಸೊ ಫಸ್ಟು ಈ ಒಂದು ವೆಬ್ಸೈಟಿಗೆ ಬರಬೇಕು. ಕ್ಲಿಕ್ ಮಾಡ್ಕೊಂಡಾಗ ಈ ರೀತಿ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಸೊ ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದರೆ ಫ್ರೆಶ್ ಏನಾದರೂ ಆಗ್ತಿದ್ರೆ ನೀವು ಇಲ್ಲಿ ಕೆಳಗಡೆ ಶೋ ಆಗ್ತಿದೆ ಅಲ್ವಾ ಕ್ರಿಯೇಟ್ ನ್ಯೂ ಅಕೌಂಟ್ ಅಂತೇಳಿ. ಸೊ ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಸೊ ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡಾಗ ಇಲ್ಲಿ ನಿಮ್ಮದೇನಾದರೂ ಫಸ್ಟೇ ಸ್ಟೂಡೆಂಟ್ಸ್ I D ಇತ್ತಪ್ಪ ಅಂತಂದರೆ ಇದ್ದರೆ ಅಲ್ಲಿ ಶೋ ಆಗುತ್ತೆ. ಆಧಾರ್ ಕಾರ್ಡ್ ನಂಬರ್ ಹಾಕಿದ್ರೆ ಎಂಟರ್ ಸ್ಟೂಡೆಂಟ್ ಆಧಾರ್ ನಂಬರ್ ಅಂತ ಇಲ್ಲಿ ವಿದ್ಯಾರ್ಥಿ ಸಂಖ್ಯೆಯನ್ನು ನೀವು ಇಲ್ಲಿ ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಸೊ ವಿದ್ಯಾರ್ಥಿ ಸಂಖ್ಯೆ ನೀವು ಎಂಟರ್ ಇಲ್ಲಿ ಎಂಟರ್ ಮಾಡ್ಕೊಂಡ ನಂತರ ಕೆಳಗಡೆ ಶೋ ಆಗ್ತಿದೆ ಅಲ್ವಾ ಕ್ಲಿಕ್ ಟು ಪ್ರೊಸೀಡ್ ಅಂತ. ಸೊ ಈ ಒಂದು ಆಪ್ಷನ್ಸ್ ಮೇಲೆ ನೀವು ಸೊ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡ್ಕೊಂಡಾಗ ಈ ವಿದ್ಯಾರ್ಥಿದು ಏನಾಗೈತೆ ಅಂತಂದರೆ ಸೊ ಆಲ್ರೆಡಿ ಇವ್ರದ್ದು ರಿಜಿಸ್ಟರ್ ನಂಬರ್ ಇದೆ, ಸೊ ಸ್ಟೂಡೆಂಟ್ I D ಇದೆ. ಸೊ ಇಲ್ಲಿ ಒಂದು ತಿಳ್ಕೊಳ್ಳಿ, ಸ್ಯಾಟ್ಸ್ I D ಬೇರೆ ಮತ್ತು ಸ್ಟೂಡೆಂಟ್ಸ್ I D ಬೇರೆ. ಸೊ ಫಸ್ಟು ಇಲ್ಲಿ ಸ್ಟೂಡೆಂಟ್ಸ್ I ಡಿನ ನೀವು ಇದು ಬರುತ್ತಲ್ವ, ಸೊ ಇದನ್ನು ನೀವು ಏನು ಮಾಡಬೇಕಪ್ಪ ಅಂತಂದರೆ ಇದನ್ನು ನೀವು ಕಾಪಿ ಮಾಡ್ಕೊಳ್ಳಿ ಅಥವಾ ಸ್ಕ್ರೀನ್ಶಾಟ್ನ ತಗೋ. ಇಲ್ಲಿ ಆಲ್ರೆಡಿ ನಿಮ್ಮದು ಸ್ಟೂಡೆಂಟ್ಸ್ I D ಏನಾದರೂ ಕ್ರಿಯೇಟ್ ಆಗಿದ್ದರೆ ಸೊ ಸಿಂಪಲ್ ಏನು ಮಾಡಬೇಕು, ಬ್ಯಾಕ್ ಬರಬೇಕು. ಸೊ ಬ್ಯಾಕ್ ಬಂದುಬಿಟ್ಟು ಮತ್ತೆ ಈ ಒಂದು ವೆಬ್ಸೈಟ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಬ್ಯಾಕ್ ಬಂದರೆ ಈ ರೀತಿ ಒಂದು ಹೋಮ್ ಪೇಜೇ ಬರುತ್ತೆ. ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದರೆ ಸೊ ನೀವೇನಾದರೂ ಪ್ರೀ ಮೆಟ್ರಿಕ್ಗೆ ಈಗ ಅಪ್ಲಿಕೇಶನ್ ಹಾಕ್ತಿದ್ರೆ ಇಲ್ಲಿ ಕೆಳಗಡೆ ಶೋ ಆಗ್ತಿದೆ ಅಲ್ವಾ login to S S P students account ಅಂತ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಸ್ಟೂಡೆಂಟ್ I I D ಈಗಲೇ ಕ್ರಿಯೇಟ್ ಮಾಡ್ಕೊಂಡ್ರಲ್ಲ, ಸೊ ಅದನ್ನು ಹಾಕಿ. ಸೊ ನಿಮಗೇನಾದರೂ ಸ್ಟೂಡೆ ಸ್ಟೂಡೆಂಟ್ಸ್ I D ಇದ್ದರೆ ಸೊ ಏನು ಮಾಡಬೇಕಪ್ಪ ಅಂತಂದರೆ ಈಗ ಸ್ಟೂಡೆಂಟ್ I D hockey password hockey. Password ಗೊತ್ತಿಲ್ಲ ಅಂತಂದರೆ ಸಿಂಪಲು ಇಲ್ಲಿ ಪಾಸ್ವರ್ಡ್ ಮರೆತಿರುವಿರ ಅಂತಿದೆ ಅಲ್ವಾ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಸಿಂಪಲ್ ಏನು ಮಾಡಬೇಕಪ್ಪ ಅಂತಂದರೆ ಇಲ್ಲಿ ಸ್ಟೂಡೆಂಟ್ಸ್ I D ಹಾಕಿ ನೀವು ಪಾಸ್ವರ್ಡ್ ಕನ್ಫರ್ಮ್ ಪಾಸ್ವರ್ಡು. ಸೊ ಯಾರ್ದು ಮೊಬೈಲ್ ನಂಬರ್ ಇರುತ್ತೆ ಸ್ಟೂಡೆಂಟ್ I D ಈಗ ತಿಳ್ಕೊಂಡ್ರಲ್ಲ, ಸೊ ಆ ಒಂದು ಮೊಬೈಲ್ ನಂಬರ್ಗೆ ಒ ಟಿ ಪಿ ಹೋಗುತ್ತೆ. ಸೊ ಸಿಂಪಲ್ ನೀವು ಅಲ್ಲಿ ಅದನ್ನು ಹಾಕೊಂಡ್ಬಿಟ್ಟು ಮತ್ತೆ ನೀವು ಬ್ಯಾಕ್ ಬರಬೇಕು. ಸೊ ಬ್ಯಾಕ್ ಬಂದುಬಿಟ್ಟು ಇಲ್ಲಿ ಸ್ಟೂಡೆಂಟ್ I D password ಹಾಕ್ತೀನಿ ನಾನೀಗ.
ಇಲ್ಲಿ ಸ್ಟೂಡೆಂಟ್ಸ್ I D ಮತ್ತು ಪಾಸ್ವರ್ಡು, ನಂತರ ಕೆಳಗಡೆ ಕ್ಯಾಪ್ಚ ಶೋ ಆಗ್ತಿದೆ ಅಲ್ವಾ, ಎಂಟರ್ ಕ್ಯಾಪ್ಚ ಅಂತ. ಸೊ ಕ್ಯಾಪ್ಚನ ನೀವು ಇಲ್ಲಿ ಎಂಟರ್ ಮಾಡಿದ ನಂತರ ಸೊ ಕೆಳಗಡೆ ಸ್ಟೂಡೆಂಟ್ ಲಾಗಿನ್ ಅಂತ ಶೋ ಆಗ್ತಿದೆ ಅಲ್ವಾ, ಸೊ ಈ ಒಂದು ಸ್ಟೂಡೆಂಟ್ ಲಾಗಿನ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡ ನಂತರ ನೋಡ್ಕೊಳ್ಳಿ, ಇಲ್ಲಿ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಇಂಟ್ರಾಕ್ಷನ್ಸ್ ಅಂತೇಳಿ. ಸೊ ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದರೆ ಇಲ್ಲಿ ಓಕೆ ಅಂತ ಕೊಡಿ. ಸೊ ಓಕೆ ಅಂತ ಕೊಟ್ಮೇಲೆ ಫಸ್ಟು ನೀವು ಅಪ್ಲಿಕೇಶನ್ ಹಾಕಬೇಕಪ್ಪ ಅಂತಂದರೆ, ಸೊ ನೀವು ಇ ಕೆ ವೈ ಸಿ ಅಂತ ಶೋ ಆಗ್ತಿದಿಲ್ವ, so E K Y C ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. So E K Y C ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡಾಗ ಇಲ್ಲಿ ಅಲ್ಲಿ ಕ್ಲಿಯರ್ ಕಟ್ಟಾಗಿ ಅವರು ತೋರಿಸ್ತವ್ರೆ. ಸೊ ಅರ್ಜಿ ಸಲ್ಲಿಸುವ ಮೊದಲು ಇ ಕೆ ವೈ ಸಿ ಪೂರ್ಣಗೊಳಿಸುವುದು ಕಡ್ಡಾಯವಾಗಿದೆ. ಇ ಕೆ ವೈ ಸಿ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿ ಮತ್ತು ಅರ್ಜಿ ಸಲ್ಲಿಕೆಯನ್ನು ಪ್ರಕ್ರಿಯೆಯನ್ನು ಮುಂದುವರಿಸಿ ಅಂತ ಕೊಡ್ತವ್ರೆ. ಸೊ ಇಲ್ಲಿ ಓಕೆ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಸೊ ಓಕೆ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಇಲ್ಲಿ click for E K Y C ಅಂತಿದೆ ಅಲ್ವಾ, ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡು ನೋಡ್ಕೊಳ್ಳಿ, ಇಲ್ಲಿ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಫಸ್ಟ್ ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ಆಧಾರ್ ಸಂಖ್ಯೆನ ಹಾಕಬೇಕು. ಸೊ ಹಾಕಿದ ಮೇಲೆ ಸೊ ಸಿಂಪಲ್ ಆಧಾರ್ ಕಾರ್ಡ್ ಸಂಖ್ಯೆ ಹಾಕಿದ ಮೇಲೆ ಇಲ್ಲಿ ನನ್ನ ಆಧಾರ್ ಮಾಹಿತಿ ಅಂತಿದೆ ಅಲ್ವಾ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಒ ಟಿ ಪಿ ಅಂತ ಬರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಂತರ O T P generate generate O T P ಅಂತ ಬರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಇ ಕೆ ವೈ ಸಿನ ಕಂಪ್ಲೀಟ್ ಮಾಡಬೇಕಪ್ಪ ಅಂತಂದರೆ ಒ ಟಿ ಪಿ ಎಂಟರ್ ಮಾಡಿ ನಂತರ ಬ್ಯಾಕ್ ಬನ್ನಿ. ಸೊ ಬ್ಯಾಕ್ ಬಂದಾಗ ಏನಾಗುತ್ತೆ ಅಂತಂದರೆ, ಸೊ ಬ್ಯಾಕ್ ಬಂದರೆ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಸೊ ಅವ್ರ ಫೋಟೋ ಅದು ಎಲ್ಲ ಇಲ್ಲಿ ಶೋ ಆಗುತ್ತೆ. ಸೊ ನಂತರ E K Y C complete ಆಗುತ್ತೆ. ಅಲ್ಲಿ ಟಿಕ್ ಇಲ್ಲಿ ಟಿಕ್ ಮಾರ್ಕ್ ಅಂದರೆ ಒಂದು ಬಾಕ್ಸ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಸೇವ್ ಅಂತ ಕೊಟ್ಟರೆ E K Y C complete ಆಗುತ್ತೆ. ಸೊ ಈಗ ಅಪ್ಲಿಕೇಶನ್ ಹೆಂಗೆ ಹಾಕ್ಬೇಕಪ್ಪ ಅಂತಂದರೆ ಇಲ್ಲಿ ಮೇಲೆ apply for pre matric scholarship ಅಂತ ಒಂದು ಆಪ್ಷನ್ ಶೋ ಆಗ್ತಿದೆ ಅಲ್ವಾ, ಸೊ ಈ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲೆಲ್ಲ important instructions to student application ಹಾಕ್ಬೇಕಂದ್ರೆ so read ಅದು ಬಿ ಕೇರ್ಫುಲ್ಲಾಗಿ ಹಾಕಬೇಕಂತ ಅಲ್ಲಿ ಕೊಡ್ತವ್ರೆ. ಸೊ ಟೈಮ್ ಇದ್ದರೆ ಓದ್ಕೊಳ್ಳಿ. ನಂತರ ಇಲ್ಲಿ ಓಕೆ ಮೇಲೆ ಕ್ಲಿಕ್ ಮಾಡಿ ಸ್ಕ್ರೋಲ್ ಮಾಡಿಕೊಂಡು ಇಲ್ಲಿ ಸಿಂಪಲ್ ಏನಪ್ಪ ಅಂತಂದರೆ enter all details in each steps ಅಂದರೆ ಇಲ್ಲಿ ತ್ರೀ ಸ್ಟೆಪ್ಸ್ ಬರುತ್ತೆ. ಇಲ್ಲಿ ಸಿಂಪಲ್ ನೀವು ಫಸ್ಟ್ನೇ ಸ್ಟೆಪ್ ಸ್ಟೆಪ್ಪೇ ಶೋ ಆಗ್ತಿದೆ ಅಲ್ವಾ. ಸೊ ಆಲ್ರೆಡಿ ನಾನಿದು ಫಿಲ್ ಮಾಡಿದ್ದೆ. ಸೊ ಈಗ ಏನು ಮಾಡಬೇಕಂದ್ರೆ ಫಸ್ಟು ಅಪ್ಲೈ ಅಂತಿದೆ ಅಲ್ವಾ, ಸ್ಟೆಪ್ ಒನ್ ಅಂತ ಒಂದರಲ್ಲಿ, ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅಪ್ಲೈ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡ್ರೆ ನೋಡ್ಕೊಳ್ಳಿ, ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳ್ತವ್ರೆ ಅವರು, application will get rejected if any details submitted by you is found wrong incorrect ಅಂದರೆ ನೀವು ತಪ್ಪಾದ ಮಾಹಿತಿ ಹಾಕಿದರೆ ಸೊ ಅಪ್ಲಿಕೇಶನ್ ಅವರು ರಿಜೆಕ್ಟ್ ಮಾಡ್ತೀನಿ ಅಂತ ಅವರು ಇಲ್ಲಿ ಹೇಳ್ತವ್ರೆ. ಸೊ ಏನು ಮಾಡಬೇಕಪ್ಪ ಅಂತಂದರೆ ಹಂಗೆ ಕೆಳಗಡೆ ನೀವು ಸ್ಕ್ರೋಲ್ ಮಾಡ್ಕೊಂಡು ಬನ್ನಿ. ಇಲ್ಲಿ ನೋಡ್ಕೊಳ್ಳಿ, ಕೆಳಗಡೆ ಕೆಳಗಡೆ ಇಲ್ಲಿ ಸ್ಕ್ರೋಲ್ ಮಾಡ್ಕೊಂಬಂದರೆ ಸ್ಯಾಟ್ಸ್ I D ಅಂತ ಬರುತ್ತೆ ಇಲ್ಲಿ, ಸ್ಯಾಟ್ I D. So ನಿಮ್ಮ ಒಂದು ಸ್ಕೂಲಲ್ಲಿ ನೀವು ಆ ಸ್ಯಾಟ್ಸ್ I D ಬರ್ಸ್ಕೊಂಡು ಬಂದಿರ್ತೀರಲ್ವ, so enter the SATS I D ಅಂತ. ಸೊ ಇಲ್ಲಿ ಬಂದುಬಿಟ್ಟು ನಿಮ್ಮ ಒಂದು ಸ್ಯಾಟ್ಸ್ ಐ ಡಿನ ಇಲ್ಲಿ ನೀವು ಫಿಲ್ ಮಾಡಬೇಕಂದ್ರೆ ಎಂಟರ್ ಮಾಡಬೇಕು.
ಇಲ್ಲಿ ನೀವು ಸ್ಯಾಟ್ಸ್ I D fill ಮಾಡಿದ ನಂತರ ಇಲ್ಲಿ ಮುಂದೆನೇ ಶೋ ಆಗ್ತಿದೆ ಅಲ್ವಾ ಗೆಟ್ ಡೇಟಾ ಅಂತ. ಸೊ ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಲೋಡಿಂಗ್ ತೊಗೊಳುತ್ತೆ. ಸೊ ಲೋಡಿಂಗ್ ತೊಗೊಂಡ್ಬಿಟ್ಟು ಇಲ್ಲಿ ಕೇಳ್ತೈತೆ. ಸೊ ಇಲ್ಲಿ the following are the details submitted by you. ಆಧಾರ್ನಲ್ಲಿ ಇರುವಂಥ ಹೆಸರು ಅವ್ರದ್ದು ಅಂದರೆ ಈಗ ಅಪ್ಲಿಕೇಶನ್ ಹಾಕ್ತಿದ್ದೀರಲ್ವ, ಸೊ ಅದು ತಾಳೆ ಆಗ್ತಿದೇನಂತ ಕೇಳ್ತೈತೆ. ಎರಡು ಹೆಸರು ಒಂದೇ ಇದೇನಂತ. ಸೊ ಆಧಾರ್ ಕಾರ್ಡ್ದು ಮತ್ತು ಈಗ ಈ ಸ್ಯಾಟ್ಸ್ ಐ ಡಿನಲ್ಲಿ ಎರಡು ಹೆಸರು ಸೇಮ್ ಇದೇನಂತಂದರೆ ನೀವು ಅಪ್ಲಿಕೇಶನ್ ಹಾಕೋಕ್ಕೆ ಮುಂದುವರಿಯಿರಿ ಅಂತ ಕೇಳುತ್ತೆ ಅಲ್ಲಿ. ಸೊ ಇಲ್ಲಿ ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಒಂದೇ ಇದೆ. ಇಲ್ಲೇನು ಬರುತ್ತಪ್ಪ, ಸ್ಯಾಟ್ಸ್ I get data ಮೇಲೆ ಕ್ಲಿಕ್ ಕೊಟ್ಟಾಗ ಆ ಒಂದು ಸ್ಟೂಡೆಂಟ್ಸ್ ನೇಮ್ ಬರುತ್ತೆ, ಡೇಟ್ ಆಫ್ ಬರ್ತ್ ಬರುತ್ತೆ, ಲಿಂಗ ಅಂದರೆ ಜೆಂಡರ್ ಬರುತ್ತೆ, ಪ್ರಸ್ತುತ ಆ ಒಂದು ವಿದ್ಯಾರ್ಥಿ ಎಷ್ಟನೇ ತರಗತಿ ಅಂದರೆ ಎಷ್ಟನೇ ತರಗತಿನಲ್ಲಿ ಅವನು ಅಭ್ಯಾಸ ಮಾಡ್ತಾವನಂತ ಬರುತ್ತೆ, ಅವರ ಒಂದು ಸ್ಕೂಲ್ ನೇಮು ಮತ್ತು ಶಾಲೆ ವಿಳಾಸ, ಗ್ರೇಡ್ ಏನು, ಎ ಇದನು, ಬಿ ಇದನು, ಬಿ ಪ್ಲಸ್ ಇದನು, ಎ ಪ್ಲಸ್ ಇದನು, ನಂತರ ತಂದೆ ಹೆಸರು ಬರುತ್ತೆ, ನಂತರ ಇಲ್ಲಿ ಮದರ್ ನೇಮ್ ಬರುತ್ತೆ. ಅಲ್ಲಿ ಕೆಳಗಡೆ ಏನು ಕೇಳ್ತೈತಪ್ಪ ಅಂದರೆ ಡಿಸ್ಪ್ಲೇ ಡೀಟೇಲ್ಸ್ ಆರ್ ಕರೆಕ್ಟ್ ಅಂದರೆ ಇಲ್ಲಿ ಮೇಲ್ಗಡೆ ಎಲ್ಲ ಡೀಟೇಲ್ಸು ಅಂದರೆ ಪ್ರದರ್ಶಿಸಲಾದ ಎಲ್ಲ ಡೀಟೇಲ್ಸ್ ಈಗ ಹೇಳಿದ್ನಲ್ವ, ಸೊ ಅದು ಒಂದು ಅದು ಸರಿಯಾಗಿದೆನಂತ ಕೇಳ್ತೈತೆ. ಸೊ ಇಲ್ಲಿ ನೀವು ಎಸ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಸೊ ಎಸ್ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಅಲ್ಲಿ ಏನಾಗುತ್ತೆ ಅಂದರೆ ಲೋಡಿಂಗ್ ತೊಗೊಂಡು ನಂತರ ನೀವೇನು ಮಾಡಬೇಕಂದ್ರೆ ಇಲ್ಲಿ ಸೇವ್ ಆ್ಯಂಡ್ ಪ್ರೊಸೀಡ್ ಅಂತ ಇದೆ ಅಲ್ವಾ, ಸೊ ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಸೊ ಕ್ಲಿಕ್ ಮಾಡ್ಕೊಂಡಾಗ ಡೇಟಾ ಸೇವ್ಡ್ ಸಕ್ಸಸ್ಫುಲ್ಲಿ ಅಂತ ಬರುತ್ತೆ. ನಂತರ ಇಲ್ಲಿ ಓಕೆ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಲಿ ಸೇವ್ ಆ್ಯಂಡ್ ಪ್ರೊಸೀಡ್ ಕೊಟ್ಟ ಮೇಲೆ ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದರೆ ಇಲ್ಲಿ ಪೇರೆಂಟ್ಸ್ ಅಂದರೆ ಪೋಷಕರ ಅನರ್ಮೈಲ ವೃತ್ತಿ ವಿವರಗಳು ಅದು ಕೇಳುತ್ತೆ. ಸೊ ಇಲ್ಲಿ ಸಿಂಪಲ್ ಏನಿಲ್ಲ, ನೀವು ನಿಮ್ಮ ಒಂದು ಪೋಷಕರು ಏನಾದರೂ ಜಾಬ್ ಮಾಡ್ತಾವ್ರ ಅಂತ ಕೇಳುತ್ತೆ. ಸೊ ಇಲ್ಲಿ ನೀವು ನೋ ಮೇಲೆ ಸೆಲೆಕ್ಟ್ ನೋ ಮೇ ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ನೋ ಅಂತ ಸೆಲೆಕ್ಟ್ ಮಾಡಿಕೊಂಡು ಸೇವ್ ಆ್ಯಂಡ್ ಪ್ರೊಸೀಡ್ ಕೊಟ್ಟರೆ ಅಲ್ಲಿ ಡೇಟಾ ಸಕ್ಸಸ್ಫುಲ್ಲಿ ಅಂತ ಬರುತ್ತೆ. ಸೊ ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದರೆ ಇಲ್ಲಿ ಕೆಳಗಡೆ caste and income certificate details. So ನಿಮ್ಮ ನೀವೇನಾದರೂ ಅಪ್ಲಿಕೇಶನ್ ಹಾಕ್ತಿದ್ರೆ ಸೊ ವಿದ್ಯಾರ್ಥಿದು ಏನಾದರೂ ಸ್ಟೂಡೆಂಟ್ದು ನೀವು ಕ್ಯಾಸ್ಟ್ ಇನ್ಕಮ್ ಇದ್ದರೆ ಸೊ ಎಸ್ ಅಂತ ಕೊಟ್ಕೊಳ್ಳಿ. ಸೊ ಇಲ್ಲ ಅಂತಂದರೆ ಸಿಂಪಲ್ ನೀವು ಏನು ಮಾಡಬೇಕಪ್ಪ ಅಂತಂದರೆ ಇಲ್ಲಿ ಇದ್ದರೆ ಎಸ್ ಅಂತ ಕೊಟ್ಕೊಳ್ಳಿ, ಇಲ್ಲ ಅಂತಂದರೆ ನೋ ಅಂತ ಕೊಟ್ಕೊಳ್ಳಿ. ಇಲ್ಲಿ ನಾನು ಎಸ್ ಅಂತ ಕೊಟ್ಕೊಳ್ತಾವ್ನಿ. ಸೊ ಎಸ್ ಅಂತ ಕೊಟ್ಕೊಂಡ್ರೆ ಇಲ್ಲಿ ಸಿಂಪಲು ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ರಿಲಿಜನ್ ಸೆಲೆಕ್ಟ್ ಮಾಡ್ಕೋಬೇಕು ಫಸ್ಟು ನೀವು. ರಿಲಿಜನು ಅಂದರೆ ನಿಮ್ಮ ಒಂದು ಧರ್ಮ, ಆ ಸ್ಟೂಡೆಂಟ್ಸ್ ಅಪ್ಲಿಕೇಶನ್ ಹಾಕ್ತಿದ್ರೆ ಆ ಒಂದು ಸ್ಟೂಡೆಂಟ್ ಧರ್ಮ ಯಾವೊಂದು ಧರ್ಮದವರು ಅಂತ ಕೇಳುತ್ತೆ. ಹಿಂದೂ ಇದ್ದರೆ ಹಿಂದೂ ಹಾಕಿ, ಮುಸ್ಲಿಮ್ ಇದ್ದರೆ ಮುಸ್ಲಿಮು, ಕ್ರಿಶ್ಚಿಯನ್ ಇದ್ದರೆ ಕ್ರಿಶ್ಚಿಯನ್ ಹಾಕಿ. ಸೊ ನಂತರ ಕೆಳಗಡೆ ಕ್ಯಾಸ್ಟ್ ಸರ್ಟಿಫಿಕೇಟ್ ನಂಬರ್ ಅಂದರೆ ಆ ಸ್ಟೂಡೆಂಟ್ದು ಜಾತಿ ಪ್ರಮಾಣದ ಸಂಖ್ಯೆ ಹಾಕಬೇಕಾಗುತ್ತೆ. ಇಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟು ಹದಿನೈದು ಡಿಜಿಟ್ ನಂಬರ್ ಇರುತ್ತಲ್ವ ಆರ್ ಡಿ ಅಂತೇಳಿ, ಸೊ ಆ ಒಂದು ನಂಬರ್ ಇಲ್ಲಿ ಫಿಲ್ ಮಾಡಬೇಕು.
ಇಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ ನಂಬರ್ ಇಲ್ಲಿ ಎಂಟರ್ ಮಾಡಿದ್ಮೇಲೆ ಕೆಳಗಡೆ ಇನ್ಕಮ್ ಸರ್ಟಿಫಿಕೇಟ್ ನಂಬರ್ನು ನೀವು ಇಲ್ಲಿ ಎಂಟರ್ ಮಾಡಬೇಕು. ಇಲ್ಲಿ caste and income certificate R D number enter ಮಾಡಿದ ನಂತರ ಸೊ ಕೆಳಗಡೆ ಶೋ ಆಗ್ತಿದೆ ಅಲ್ವಾ ಚೆಕ್ ಅಂತ ಇಲ್ಲಿ ಗ್ರೀನ್ ಕಲರಲ್ಲಿ. ಸೊ ಈ ಒಂದು ಚೆಕ್ ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಸೊ ಕ್ಲಿಕ್ ಮಾಡ್ಕೊಂಡಾಗ ನೋಡ್ಕೊಳ್ಳಿ, ಆ ಒಂದು ವಿದ್ಯಾರ್ಥಿದು ಧರ್ಮ ಬರುತ್ತೆ, ಅಂದರೆ ರಿಲಿಜನು, ಮತ್ತು ಅವರು ವರ್ಗ ಬರುತ್ತೆ, ಅವರು ಯಾವ ಒಂದು ಕ್ಯಾಸ್ಟ್ ಅವರು, ಮತ್ತು ಆರ್ ಡಿ ನಂಬರ್ ಶೋ ಆಗುತ್ತೆ, ಮತ್ತು ಕ್ಯಾಸ್ಟಲ್ಲಿ ಇರ್ತಕ್ಕಂಥ ನೇಮ್ ಅಲ್ಲಿ ಶೋ ಆಗುತ್ತೆ, ನಂತರ ಅವರ ಒಂದು ಜಾತಿ, ನಂತರ ಸಬ್ ಕ್ಯಾಸ್ಟು. ಅಲ್ಲಿ ಚೆಕ್ ಅಂತ ಆಪ್ಷನ್ಸ್ ಮೇಲೆ ಕೊಟ್ಟ ಮೇಲೆ ಅಲ್ಲಿ ಡೇಟಾ ಸಕ್ಸಸ್ಫುಲ್ ಅಂತ ಬರುತ್ತೆ. ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದರೆ ಸೊ ಏನಾದರೂ ತಪ್ಪು ಮಾಡಿದರೆ ಎಡಿಟ್ನು ಮಾಡ್ಕೊಳ್ಬೋದು. ಕೆಳಗಡೆ ಡಿಸಬಿಲಿಟಿ ಡೀಟೇಲ್ಸ್ ಅಂತಿರುತ್ತೆ. ಸೊ ಆ ಒಂದು ವಿದ್ಯಾರ್ಥಿ ಅಂಗವಿಕಲರಿದ್ದರೆ ಸೊ ಅಲ್ಲಿ ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ನೋ ಮೇಲೆ ಸೆಲೆಕ್ಟ್ ಮಾಡಿಕೊಂಡು ಸೇವ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಮತ್ತೆ ಡೇಟಾ ಸಕ್ಸಸ್ಫುಲಿ ಬರುತ್ತೆ. ಸೊ ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದರೆ ಇಲ್ಲಿ ಪರ್ಸನಲ್ ಡೀಟೇಲ್ಸ್ ಕೊಡಬೇಕಾಗುತ್ತೆ. ಇಲ್ಲಿ ಕೆಳಗಡೆ ಸ್ಟೂಡೆಂಟ್ ನೇಮ್ ಬಂದಿರುತ್ತೆ, ಮತ್ತು ಅಲ್ಲಿ ಲಿಂಗ ಅಂದರೆ ಜೆಂಡರ್ ಬಂದಿರುತ್ತೆ. ಸೊ ಮೊಬೈಲ್ ನಂಬರು ಅವರೇ ಕೊ ಅದು ಜನ್ರೇಟ್ ಆಗಿರುತ್ತೆ. ನಂತರ ಇಲ್ಲಿ ನಿಮ್ಮೊಂದು ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ನಂತರ ಇಲ್ಲಿ ನಿಮ್ಮೊಂದು ತಾಲೂಕನ್ನ, ನಂತರ ಇಲ್ಲಿ ಅಸೆಂಬ್ಲಿಟಿ ಅಂದರೆ ನಿಮ್ಮೊಂದು ವಿಧಾನಸಭಾ ಕ್ಷೇತ್ರ ಅಂತ ಬರುತ್ತಲ್ವ, ಸೊ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಂತರ ಪಿನ್ ಕೋಡು. ಸೊ ಇಲ್ಲಿ ಪರ್ಮನೆಂಟ್ ಅಡ್ರೆಸ್ ಅಲ್ಲೇ ಆಲ್ರೆಡಿ ಶೋ ಆಗಿರುತ್ತೆ ಕೆಳಗಡೆ. ಸೊ ನಂತರ ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದರೆ ಇಲ್ಲಿ are you domicile of Karnataka ಅಂದರೆ ನೀವು ಕರ್ನಾಟಕ ರಾಜ್ಯದ ನಿವಾಸಿ ಅಂತ ಕೇಳುತ್ತೆ. ನೀವು ಕರ್ನಾಟಕದವರ, ಈ ಒಂದು ಸ್ಟೂಡೆಂಟ್ಗೆ ನೀವು ಅಪ್ಲಿಕೇಶನ್ ಹಾಕ್ತಿದ್ರೆ ಅವರು ಕರ್ನಾಟಕ ರಾಜ್ಯದವರು ಅಂತ ಕೇಳ್ತಾ ಇದೆ. ಸೊ ಎಸ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಸೇವ್ ಮೇಲೆ ಕ್ಲಿಕ್ ಮಾಡಿದ್ರೆ ಡೇಟಾ ಸಕ್ಸಸ್ಫುಲಿ ಬರುತ್ತೆ. ಸಿಂಪಲ್ ಇವು ಹಂಗೆ ಬ್ಯಾಕ್ ಬಂದು ಇಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ಸ್ಕ್ರೋಲ್ ಮಾಡ್ಕೊಂಬಂದರೆ ಸೊ ಇಲ್ಲಿ ಬ್ಯಾಕ್ ಅಂತ ಬರಬೇಕು. ಸೊ ಬ್ಯಾಕ್ ಅಂತ ಬಂದಾಗ ಸ್ವಲ್ಪ ವೇಟ್ ಮಾಡಬೇಕು, ಲೋಡಿಂಗ್ ತೊಗೊಳುತ್ತೆ. ಸೊ ಲೋಡಿಂಗ್ ತೊಗೊಂಡ ನಂತರ ಓಕೆ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ಸ್ಟೆಪ್ ಟು ಅಂದರೆ ಹಂತ ಎರಡು ಅಂತಿದೆ ಅಲ್ವಾ, ಸೊ ನೀವು ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದರೆ ಇಲ್ಲಿ ಸಿಂಪಲಾಗಿ ಕೇಳಿಸ್ತಾ ಇಲ್ಲಿ ಕೇಳ್ತಾ ಇದೆ. ಸೊ ನೀವೇನಾದರೂ ಇಲ್ಲಿ ಡೇ ಸ್ಕಾಲರ್ ಅಥವಾ ಹಾಸ್ಟೆಲರ್ ಅಂತ ಇಲ್ಲಿ ಕೇಳ್ತೈತೆ. ಸೊ ನೀವೇನಾದರೂ ಡೇ ಸ್ಕಾಲರ್ ಇದ್ದರೆ ಇಲ್ಲಿ ಎಸ್ ಅಂತ ಕೊಟ್ಕೊಳ್ಳಿ. ಸೊ ಇಲ್ಲೇನಾದರೂ ಎಡಿಟ್ ಆಪ್ಷನ್ಸ್ನು ಕೊಟ್ಟವ್ರು ಆಲ್ರೆಡಿ ನಾ ಹಾಕವ್ನಿ ಅದನ್ನು. ಸೊ ಎಡಿಟ್ ಮಾಡ್ಕೊಂಬಿಟ್ಟು ನೀವು ಇಲ್ಲ ಅಂತಂದರೆ ನೋ ಮೇಲೆ ಕ್ಲಿಕ್ ಕೊಟ್ಕೊಂಡ್ರೆ ಅಲ್ಲಿ ಲೋಡಿಂಗ್ ಆಗಿ ಇಲ್ಲಿ ಸೇವ್ ಅಂತ ಬರುತ್ತೆ. ಸೊ ಎಸ್ ಅಂತ ಕೊಟ್ಕೊಂಡ್ರೆ ಸಿಂಪಲು ಎಸ್ ಅಂತ ಕೊಟ್ಕೊ. ಇಲ್ಲಿ ಡೇ ಸ್ಕಾಲರ್ ಇಲ್ಲ ಅಂತಂದರೆ ಡೈಲಿ ಏನಾದರೂ ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ರೆ ಅಥವಾ ರೂಮಲ್ಲಿ ಇದ್ಕೊಂಡು ಓದ್ತಿದ್ರೆ ಸೊ ಅಂಥವ್ರು ಡೇ ಸ್ಕಾಲರ್ ಅಂತ ಮಾಡಿ ಇಲ್ಲಿ ಸೇವ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಸೊ ಡೀಟೇಲ್ಸ್ ಸೇವ್ಡ್ ಸಕ್ಸಸ್ಫುಲ್ಲಿ ಅಂತ ಬರುತ್ತೆ. ಸೊ ಡೀಟೇಲ್ಸ್ ಸೇವ್ಡ್ ಸಕ್ಸಸ್ಫುಲ್ಲಿ ಬಂದಮೇಲೆ ಇಲ್ಲಿ ನೆಕ್ಸ್ಟ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಅಲ್ಲಿ ಲೋಡಿಂಗ್ ಅಂತ ತೊಗೊಂಡು ಕ್ಲಿಕ್ ಮಾಡಿಕೊಂಡ್ರೆ ಇದು ಫೈನಲ್ ಸಬ್ಮಿಷನ್ ಇರುತ್ತೆ, ಇಲ್ಲಿ ಸಬ್ಮಿಟ್ ಮಾಡೋದು. ಸೊ ಅಪ್ಲಿಕೇಶನ್ ಏನಾದರೂ ತಪ್ಪಾಗಿದ್ದರೆ ನೀವು ಸೊ ಎಡಿಟ್ನ ಮಾಡ್ಕೊಳ್ಳಿ.
ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಸ್ಯಾಟ್ಸ್ I D ಮತ್ತು S S P I D ಮತ್ತು ಸ್ಟೂಡೆಂಟ್ ನೇಮು ಮತ್ತು ಆಧಾರ್ನಲ್ಲಿ ಇರ್ತಕ್ಕಂಥ ನೇಮು, ಸೊ ಇಲ್ಲೆಲ್ಲ ಅವ್ರದ್ದು ಡೀಟೇಲ್ಸ್ ಶೋ ಆಗುತ್ತೆ. ಈಗ ಏನಪ್ಪ ಅಂತಂದರೆ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ನಲ್ಲಿ ಏನೋ ಏನು ನೇಮ್ ಇದೆ, ಸೊ ಅವರ ಒಂದು ಕ್ಯಾಸ್ಟು, ಮೊಬೈಲ್ ನಂಬರು, ಸೊ ಎಲ್ಲ ಇಲ್ಲಿ ಡಿಸ್ಟಿಕ್ಕು, ಸ್ಕೂಲು, ಸ್ಕೂಲ್ ನೇಮ್ ಎಲ್ಲ ಮತ್ತು ಡಿಪಾರ್ಟ್ಮೆಂಟ್ ನೇಮ್ನು ಇಲ್ಲಿ ಶೋ ಆಗುತ್ತೆ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಂತೇಳಿ. ಸೊ ಕೆಳಗಡೆ ಹಂಗೆ ಸ್ಕ್ರೋಲ್ ಮಾಡ್ಕೊಂಬಂದರೆ ಇಲ್ಲಿ ಡಿಕ್ಲರೇಷನ್ ಕೇಳ್ತೈತೆ. ಈ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ಕೆಳಗಡೆ ಸಬ್ಮಿಟ್ ಅಂತ ಶೋ ಆಗ್ತಿದೆ ಅಲ್ವಾ, ಈ ಒಂದು ಸಬ್ಮಿಟ್ ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ನೋಡ್ಕೊಳ್ಳಿ, your scholarship application submitted successfully and please print acknowledgement for your future reference ಅಂತ ಅಲ್ಲಿ ಶೋ ಆಗುತ್ತೆ. ಸೊ ಇದನ್ನು ಕ್ಲಿಕ್ ಮಾಡಿಕೊಂಡು ನೋಡ್ಕೊಳ್ಳಿ, ಕೆಳಗಡೆ ಫೈನಲ್ ಸಬ್ಮಿಷನ್ ಡನ್ ಅಂತ ಬರಬೇಕು. ಹಿಂಗಾದರೆ ನೀವು ಕರೆಕ್ಟಾಗಿ ಅಪ್ಲೈ ಮಾಡಿದ್ದೀರಂತ ಅರ್ಥ. ಸೊ ಇಲ್ಲೇನು ಮಾಡಬೇಕಪ್ಪ ಅಂತಂದರೆ ಪ್ರಿಂಟ್ ಅಕ್ನಾಲೇಜ್ಮೆಂಟು ತೊಗೊಳ್ಬೇಕು. ಸೊ ಇಲ್ಲಿ ಬಂದು ಏನು ಮಾಡಬೇಕಂದ್ರೆ ಪ್ರಿಂಟ್ ಅಕ್ನಾಲೇಜ್ಮೆಂಟ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಈ ಒಂದು ವಿದ್ಯಾರ್ಥಿದು ಹಾಕಿರ್ತೀರಲ್ವ, ಸೊ ಆ ಒಂದು ಅಪ್ಲಿಕೇಶನ್ ಬಂದು ಇಲ್ಲಿ ಪ್ರಿಂಟ್ ಅಂತ ನೀವು ತಗೊಳ್ಬೇಕಾಗುತ್ತೆ. ಸೊ ಪ್ರಿಂಟ್ ಅಂತ ತಗೊಂಡ್ರೆ ಅಲ್ಲಿ ಡೌನ್ಲೋಡ್ ಆಗಿಬಿಡುತ್ತೆ. ಬ್ಯಾಕ್ ಬಂದು ಮತ್ತೆ ಅಲ್ಲಿ ಸರ್ಚ್ ಬಾರಲ್ಲಿ ಕ್ಲಿಕ್ ಮಾಡಿಕೊಂಡು ಪ್ರೀ ಮೆಟ್ರಿಕ್ ಅಂತ ಸ್ಕಾಲರ್ಶಿಪ್ ಅಂತ ಟೈಪ್ ಮಾಡಿ ಇಲ್ಲಿ ಎಸ್ ಎಸ್ ಪಿ ಕೆಳಗಡೆ ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್ ಶೋ ಆಗ್ತಿದೆ ಅಲ್ವಾ, ಸೊ ಈ ಒಂದು ವೆಬ್ಸೈಟ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದರೆ ಇಲ್ಲಿ ಸಿಂಪಲ್ ನೀವು ನಿಮ್ಮ ಒಂದು ಸ್ಯಾಟ್ಸ್ I D ಅಥವಾ ಈಗ ಸ್ಟೂಡೆಂಟ್ಸ್ I ಡಿನ ಹಾಕೊಳ್ಳಿ, ನಂತರ ಇಯರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ಅಪ್ಲಿಕೇಶನ್ ಹಾಕಿದ್ದೀರಲ್ವಾ, ಸೊ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಹುಡುಕು ಅಂತ ಶೋ ಆಗ್ತಿದೆ ಅಲ್ವಾ, ಸೊ ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡ್ರೆ ಸೊ ಇಲ್ಲಿ ಲೋಡಿಂಗ್ ತೊಗೊಳುತ್ತೆ. ಸೊ ಲೋಡಿಂಗ್ ತೊಗೊಂಡು ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದರೆ ಇಲ್ಲಿ ನೀವು ಅಪ್ಲಿಕೇಶನ್ ಹಾಕಿದ್ದೀರಲ್ವಾ, ಸೊ ಫ್ರೆಶ್ ರಿನೋವೆಲ್ ಅಂತ ಸೊ ಎಲ್ಲ ಡೀಟೇಲ್ಸ್ ಇಲ್ಲಿ ಶೋ ಆಗುತ್ತೆ. ನೋಡ್ಕೊಳ್ಳಿ, ಈ ಒಂದು ಇಲ್ಲಿ ನೋಡ್ಕೊಳ್ಳಿ ರಿನೋವೆಲ್ ಆರ್ ಫ್ರೆಶ್ ಅಂತಿದೆ ಅಲ್ವಾ. ಸೊ ಫ್ರೆಶರು ಈಗ ಒಂದು ಅಪ್ಲಿಕೇಶನ್ ಹಾಕಿದ್ನಲ್ವಾ, ಸೊ ಫ್ರೆಶರು ಡೇ ಸ್ಕಾಲರು ಎಲ್ಲ ಇಲ್ಲಿ ಶೋ ಆಗುತ್ತೆ. ಇದು ನೀವು ಡೌನ್ಲೋಡ್ ಮಾಡ್ಕೋಬೇಕಪ್ಪ ಅಂತಂದರೆ ಇಲ್ಲಿ ಮೇಲ್ಗಡೆ ತ್ರೀ ಡಾಟ್ ಶೋ ಆಗ್ತಿದೆ ಅಲ್ವಾ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಡೌನ್ಲೋಡ್ ಅಗೇನ್ ಅಂತ ಬರುತ್ತೆ. ಸೊ ಡೌನ್ಲೋಡ್ ಮಾಡಿಕೊಂಡ್ರೆ ಸೊ ಆ ಒಂದು ಫೈಲು ಡೌನ್ಲೋಡ್ ಆಗುತ್ತೆ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಾಮೆಂಟ್ ಹಂಗೆ ಸಬ್ಸ್ಕ್ರೈಬ್ ಮಾಡಿ.